ಎಲ್ಲ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ?
ಉಪಯೋಗ ಇಲ್ಲ ದೀಪ ಇರ್ಬೇಕು ಮನೆಗೆ.
ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಬ್ಬ ರಸಿಪೂತ್ಯ ಎಂಬತಕ್ಕಂಥವರು, ಅವರು ದರ್ಗಾದವರಂತೆ.
ಪ್ರತಿಯೊಬ್ಬರು ಮಕ್ಕಳ ಕಾಲ ಬರ್ತಿರಲ್ಲ, ದವಾಖಾನಿ ಲಕ್ಷ ಗಟ್ಟಲೆ ಹಾಕ್ತೀರಿ ಎಟ್ಟೆಟ್ ಯಾಕೆ ಬಂದಿರ್ತೀರಿ? ಅದ್ರ ವಿಚಾರ ಮಾಡಲ್ಲ ನೀವು. ಇಲ್ಲಿ ದರ್ಗಾಕ್ ಬಂದ ತಕ್ಷಣ ಮುತ್ಯಾಗ ಅದು ಮಾಡ್ಬೇಕಲ್ಲಪ್ಪ, 100 ರೂಪಾಯಿ ಇಟ್ರೆ 100 ಸಲ ಯೋಚನೆ ಮಾಡ್ತೀರಿ ನೀವು.
ಅವರು ಜನಗಳಿಗೆ ಯಾವ ರೀತಿ ಮೋಟಿವೇಶನ್ ಮಾಡ್ತಾಯಿದ್ದಾರೆ, ಅದನ್ನು ಜನಗಳು ಯಾವ ರೀತಿ ಕೇಳೋದು ಕೂತಿದ್ದಾರೆ ಅನ್ನೋದನ್ನು ಅವ್ರ ಬಾಯಲ್ಲಿ ಒಂಚೂರು ಕೇಳಿ ಬನ್ನಿ ಸ್ನೇಹಿತರೆ.
2 ರೂಪಾಯಿ ಉದ್ದಿನ ಕಡ್ಡಿ ಹಚ್ಚಿ 2 ಕೋಟಿ ಬಿಡ್ತೀರಿ ನೀವು ಮನೆ ಅಂತ ಮಂದಿ. ಅದಕ್ಕ ದೇವ್ರ ಮೇಲೆ ನಂಬಿಕೆ ಇಡ್ರಿ. ಭಾಳ ಕಾಡಾಟ ನಿಮ್ಮಲ್ಲಿ ಕೋಟಿ ಇರ್ಲಾಕ ಹಣ ಉಪಯೋಗ ಇಲ್ಲ, ಮಕ್ಳು ಇರ್ಲಿಕ್ಕಂದ್ರ ದೀಪ ಇರ್ಬೇಕು ಮನೆಗೆ. ಅದಕ್ಕ ಪ್ರತಿಯೊಬ್ಬರು ಏನ್ ಮಕ್ಕಳ ಕಾಲ ಬರ್ತಿರಲ್ಲ, ದವಾಖಾನಿ ಲಕ್ಷಣ ಗಟ್ಟಲೆ ಹಾಕ್ತೀರಿ ನೀವು. ಎಟ್ಟೆಟ್ ಯಾಕೆ ಬಂದಿರ್ತೀರಿ? ಅದ್ರ ವಿಚಾರ ಮಾಡಲ್ಲ ನೀವು. ಇಲ್ಲಿ ದರ್ಗಾಕ್ ಬಂದ ತಕ್ಷಣ ಮುತ್ಯಾಗ ಅದು ಮಾಡ್ಬೇಕಲ್ಲಪ್ಪ, 100 ರೂಪಾಯಿ ಇಟ್ರೆ 100 ಸಲ ಯೋಚನೆ ಮಾಡ್ತೀರಿ ನೀವು. 2 ರೂಪಾಯಿ ಉದ್ದಿನ ಕಡ್ಡಿ ಹಚ್ಚಿ 2 ಕೋಟಿ ಬಿಡ್ತೀರಿ ನೀವು ಮನೆ ಅಂತ ಮಂದಿದ್ರಿ ನೀವು. ಅದಕ್ಕ ದೇವ್ರ ಮೇಲೆ ನಂಬಿಕೆ ಇಡ್ರಿ.
ನೋಡಿ ಸ್ನೇಹಿತರೆ, 9 ತಿಂಗಳು ಆದಮೇಲೆ ಮಕ್ಕಳಾಗಿರ್ತಕ್ಕಂಥ ಒಂದು ವಿಚಾರನ ನಿಮ್ಮ ಮುಂದೆ ತರ್ತಾಯಿದ್ದಾರೆ. ಕೇಳಿ ನೀವೇ ನಿಮ್ಮ ಬಾಯಲ್ಲಿ.
9 ವರ್ಷ ಆದ ತಕ್ಷಣ ದರ್ಗಾಕ ಬಂದ್ ಹೋದ್ಮೇಲ ಈಗ ಎಷ್ಟು ತಿಂಗಳ ಗರ್ಭವತಿ ಅಮ್ಮ?
ಈಗ 8 ಮುಗಿತು.
8 ತಿಂಗಳ ಗರ್ಭವತಿ ಅಮ್ಮ. ಪ್ರತಿ ಅಮಾಸಿ ಎಷ್ಟು ಅಮಾಸಿ ಬಂದಿರಮ್ಮ ನೀವು?
ನಾ ಈಗ 7 ಆದವು ರೀ.
7 ಅಮಾಸಿ ಬಂದಿರಮ್ಮ. ದರ್ಗಾಕ್ ಬಂದ್ ಹೋದ ತಕ್ಷಣ ಎಷ್ಟು ವರ್ಷ ಐತಮ್ಮ ಮದುವೆ ಆಗಿಂದ್ರಿ? 9 ವರ್ಷ. ಮದುವೆ ಆಗಿದ 9 ವರ್ಷದ ನಂತರ ಈಗ ದರ್ಗಾಕ್ ಬಂದ್ ಹೋದ್ಮೇಲೆ ಈಗ ಗರ್ಭವತಿ 8ನೇ ತಿಂಗಳದಾಗ. ಪ್ರತಿಯೊಬ್ಬರು ಕೇಳ್ರಿ, ಅವ್ರು ಪಾಲಿಸ್ಯಾರ ಹಂಗ, ನೀವು ಪಾಲಿಸ್ರಿ ಹಂಗ, ಒಳ್ಳೇದಾಗ್ತ. ತಿಳಿತ್ರಿ?
ಒಂದ್ ಛತ್ರಿ ನನ್ ಮಗ ಕಣ.